ಗಾಂಧೀಜಿಯ ಮೇಲೆ ಪ್ರಭಾವ ಬೀರಿದ ಗಾಂಧೀಜಿ ದಲಿತರ ಬಗ್ಗೆ ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಟ್ಟವರಲ್ಲಿ ಒಬ್ಬರು ಪ್ರಮುಖರು ಕುದ್ಮುಲ್ ರಂಗರಾಯರು. ದಲಿತರು ಯಾವುದನ್ನು ಇವತ್ತು ತಮ್ಮ ಮುಖ್ಯ ಹೋರಾಟದ ಧ್ವನಿ ಅಂತ ಹೇಳ್ತಾರೋ ಅದರ ಮೊದಲ ಧ್ವನಿಯನ್ನು ಮೊಳಗಿಸಿದವರು ಕುದ್ಮುಲ್ ರಂಗರಾಯರು. ಕೆಲವು ಕಡೆ ಅವರು ಹಣ ಕೊಟ್ಟು, ಯಾರು ಭೂಮಿ ಇದ್ದವರಿಂದ ಹಣ ಕೊಟ್ಟು ಆ ಭೂಮಿಗಳನ್ನು ಈ ದಲಿತರಿಗೆ, ಸಮುದಾಯದವರಿಗೆ ಹಂಚಿದರು, ಕೊರಗರಿಗೆ ಮತ್ತು ಇತರ ಸಮುದಾಯದವರಿಗೆ ಹಂಚಿದರು. ಕರ್ನಾಟಕ ಸರ್ಕಾರ ಅವರ ಜನ್ಮದಿನವನ್ನು ಒಂದು ಕರ್ನಾಟಕದ ಒಂದು ಹಬ್ಬ ಅಂತ ಆಚರಣೆ ಮಾಡಬೇಕು. ಕುದ್ಮುಲ್ ರಂಗರಾಯರು 1859 ಜೂನ್ 29ರಂದು ಕಾಸರಗೋಡು ಬಳಿಯ ಕುದ್ಮೂರಿನಲ್ಲಿ ಜನಿಸಿದರು. 1928 ಜನವರಿ 30ರಂದು ನಿಧನರಾದರು. ಅವರು ಬದುಕಿದ್ದರೆ ಇವತ್ತಿಗೆ 165 ವರ್ಷ ಆಗ್ತಾಯಿತ್ತು. ಸಾರಸ್ವತ ಸಮಾಜದಲ್ಲಿ ಜನಿಸಿದ ಕುದ್ಮುಲ್ ರಂಗರಾಯರು ತಮ್ಮ ಜಾತಿಯ ಕಟ್ಟಳೆಗಳನ್ನು ಉಲ್ಲಂಘಿಸಿ, ತಮ್ಮ ಜಾತಿಯ ಸ್ವಾಮೀಜಿಗಳಿಂದ ಜಾತಿ ಬಹಿಷ್ಕಾರಕ್ಕೆ ಒಳಗಾಗಿ ದಲಿತರ ಬಗ್ಗೆ ಅವರು ಅವರ ಅಭ್ಯುದಯದ ಬಗ್ಗೆ ಹೋರಾಡಿದರು. ಆ ಕಾಲದಲ್ಲಿ ಮಹಾತ್ಮ ಗಾಂಧಿಯವರಿಗಿಂತ ಮೊದಲೇ ಕರಾವಳಿ, ಈಗಿನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಇವರಿಗಾಗಿ ತಮ್ಮ ಜಾತಿಯನ್ನು ಎದುರು ಹಾಕ್ಕೊಂಡು, ಸವರ್ಣೀಯರನ್ನು ಎದುರು ಹಾಕ್ಕೊಂಡು ಹೋರಾಟ ಮಾಡಿದವರು. ಮೊದಲು ಶಿಕ್ಷಕರಾಗಿದ್ದರು, ಆಮೇಲೆ ವಕೀಲರಾಗಿದ್ದರು, ಮತ್ತು ಈ ಪಂಚಮರು ಅಂತ ಆಗ ಕರೆಯುತ್ತಾ ಇದ್ದ, ಈಗ ನಾವು ದಲಿತರು ಅಂತ ಹೇಳುವ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗಾಗಿ ಅವರು ಅನೇಕ ಬಗೆ ಕೆಲಸ ಮಾಡಿದರು. ಒಂದು ಕೆಲಸ ಅವರು ಮಾಡಿರುವಂಥದ್ದು, ಈ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮಕ್ಕಳಿಗೆ ಶಿಕ್ಷಣ ಕೊಡುವುದಕ್ಕೆ ಶಾಲೆಗಳನ್ನು ತೆರೆದದ್ದು. ಶಾಲೆಗಳನ್ನು ಅಂದರೆ ಅದಕ್ಕೆ ಅಧ್ಯಾಪಕರು ಸಿಗ್ತಾ ಇರಲಿಲ್ಲ. ಎಲ್ಲೆಲ್ಲೋ ಬಾಡಿಗೆ ಕಟ್ಟಡಗಳನ್ನು ಇವರು ಎರವಲು ತೆಗೆದುಕೊಂಡು ಕೆಲವೇ ಮಕ್ಕಳನ್ನು ಮಾಡಿ ಅಧ್ಯಾಪಕರುಗಳನ್ನು ತಾವೇ ನೇಮಿಸಿ ಹಣ ಕೊಟ್ಟು ಶಾಲೆಗಳನ್ನು ತೆರೆದರು. ಇನ್ನೊಂದು, ಈ ರೀತಿಯ ಶಾಲೆಗೆ ಹೋಗುವ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಹಾಸ್ಟೆಲ್ಗಳನ್ನು, ವಿದ್ಯಾರ್ಥಿ ನಿಲಯಗಳನ್ನು ತೆರೆದದ್ದು. ಯಾಕಂದರೆ ಎಷ್ಟೋ ಮಂದಿಗೆ ಮನೆಯಲ್ಲಿ ಇರಲಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕಾಗಿ ಈ ದಲಿತ ಹೆಣ್ಣು ಮಕ್ಕಳಿಗೆ ಮತ್ತು ಹುಡುಗರಿಗಾಗಿ ಹಾಸ್ಟೆಲ್ಗಳನ್ನು ತೆರೆದರು. ಇದನ್ನು ಮಾಡುವಾಗ ಇವರು ಸವರ್ಣೀಯರಿಂದ ಅನೇಕ ರೀತಿಯ ದಾಳಿಗೆ ಒಳಗಾದರು. ಅವರ ದೈಹಿಕ ದಾಳಿಗೆ ಮತ್ತು ಸಾಮಾಜಿಕವಾದ ಬಹಿಷ್ಕಾರಕ್ಕೆ ಒಳಗಾದರು. ಅವೆಲ್ಲನೂ ಲೆಕ್ಕಿಸದೆ ಕೆಲಸ ಮಾಡ್ತಾ ಹೋದರು. ಹಾಗೆ ಅವರು ಮಾಡಿದ ಇನ್ನೊಂದು ಕೆಲಸ ಏನಂದರೆ, ಶಿಕ್ಷಣದ ಹಾಗೇನೆ ಅವರಿಗೆ ವಿಶೇಷವಾದಂತಹ ಒಂದು ಸಾರ್ವಜನಿಕ ಮನ್ನಣೆ ಸಿಗಬೇಕು ಅಂಥೇಳಿ ಮಂಗಳೂರು ನಗರದಲ್ಲಿ ಅನೇಕ ಸ್ಥಳಗಳನ್ನು, ಸರ್ಕಾರಿ ಸ್ಥಳಗಳನ್ನು ಇವರು ಸರ್ಕಾರದಿಂದ ಪಡೆದುಕೊಂಡು ಅದನ್ನು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಉಚಿತವಾಗಿ ಹಂಚಿದರು. ಕೆಲವು ಕಡೆ ಅವರು ಹಣ ಕೊಟ್ಟು, ಯಾರು ಭೂಮಿ ಇದ್ದವರಿಂದ ಹಣ ಕೊಟ್ಟು ಆ ಭೂಮಿಗಳನ್ನು ಈ ದಲಿತರಿಗೆ, ಸಮುದಾಯದವರಿಗೆ ಹಂಚಿದರು, ಕೊರಗರಿಗೆ ಮತ್ತು ಇತರ ಸಮುದಾಯದವರಿಗೆ ಹಂಚಿದರು. ಇದು ಬರೇ ಮಂಗಳೂರು ನಗರದ ಒಳಗೆ ಅಷ್ಟೇ ಅಲ್ಲ, ಅದು ಬೇರೆ ಬೇರೆ ಉಡುಪಿಯ ಬೇರೆ ಬೇರೆ ಪ್ರದೇಶಗಳಲ್ಲಿ, ಪುತ್ತೂರಿನಲ್ಲಿ ಎಲ್ಲ ಹಂಚಿದರು. ಹಾಗಾಗಿ ದಲಿತರಿಗೆ ಮೊತ್ತ ಮೊದಲು ಭೂಮಿಯನ್ನು ಕೊಟ್ಟಂತಹ ಒಂದು ದೊಡ್ಡ ಮಹಾನುಭಾವ ಅದು ಕುದ್ಮುಲ್ ರಂಗರಾಯರು. ಪರಿಶಿಷ್ಟ ಜಾತಿ ಪಂಗಡದವರಿಗೆ, ಹೆಣ್ಣುಮಕ್ಕಳಿಗೆ, ಗಂಡು ಮಕ್ಕಳಿಗೆ ಮೊತ್ತ ಮೊದಲು ಅವರನ್ನು ಶಾಲೆಗೆ ಮೆಟ್ಟಲು ಹತ್ತುವಾಗೆ ಮಾಡಿದವರು ಕುದ್ಮುಲ್ ರಂಗರಾಯರು. ಆ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ಗಳನ್ನು ಮಾಡಿ ಅವರಿಗೂ ಸ್ವಾಭಿಮಾನದಿಂದ ಶಿಕ್ಷಣ ಪಡೆಯಲಿಕ್ಕೆ ಕಾರಣರಾದವರು ಕುದ್ಮುಲ್ ರಂಗರಾಯರು. ಅದರ ಜೊತೆಗೆ ಇನ್ನೊಂದು, ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಲಿಂಗದವರಿಗೆ ಮೊತ್ತ ಮೊದಲ ಬಾರಿ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟವರು, ಹೋರಾಟ ಮಾಡಿ ಕುದ್ಮುಲ್ ರಂಗರಾಯರು. ಅವರು ಆ ಮೀಸಲಾತಿ ಅಂತ ಇವತ್ತು ನಾವೇನೇ ಮಾತಾಡ್ತೇವೋ, ಸ್ವಾತಂತ್ರ್ಯ ಪೂರ್ವದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಅವರು ಹೋರಾಟ ಮಾಡಿ ಕಲ್ಪಿಸಿಕೊಟ್ರು. ಹೀಗೆ ಆ ಕಾರಣಕ್ಕಾಗಿ ಗಾಂಧೀಜಿಯವರು ಮಂಗಳೂರಿಗೆ ಬಂದಾಗ ಅವರು ಶೇಡಿ ಗುಡ್ಡದ ವಿದ್ಯಾರ್ಥಿ ಈ ನಿಲಯಕ್ಕೆ ಬಂದಾಗ ಕುದ್ಮುಲ್ ರಂಗರಾಯ ಜೀವಂತ ಇಲ್ಲ, ಆದರೆ ಕುದ್ಮುಲ್ ರಂಗರಾಯರಿಂದ ಪ್ರಭಾವಿತರಾದರು ಅಂತ ಹೇಳ್ತಾರೆ. ಗಾಂಧೀಜಿಯ ಮೇಲೆ ಪ್ರಭಾವ ಬೀರಿದ ಗಾಂಧೀಜಿ ದಲಿತರ ಬಗ್ಗೆ ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಟ್ಟವರಲ್ಲಿ ಒಬ್ಬರು ಪ್ರಮುಖರು ಕುದ್ಮುಲ್ ರಂಗರಾಯರು. ಅದರಿಂದ ನಮಗೆ ಕುದ್ಮುಲ್ ರಂಗರಾಯರ ಜೊತೆಗೆ ಕುದ್ಮುಲ್ ರಂಗರಾಯರು ಮಹಿಳೆಯರ ಅಭಿವೃದ್ಧಿಗಾಗಿ, ಅಂದರೆ ವಿಧವಾ ಮಹಿಳೆಯರಿಗೆ ಆಗ್ತಿದ್ದ ಶೋಷಣೆಯನ್ನು ತಪ್ಪಿಸಿದರು. ಆಮೇಲೆ ದೇವದಾಸ ಪದ್ಧತಿಯಲ್ಲಿ ಆಗುವ ಶೋಷಣೆಯನ್ನು ತಪ್ಪಿಸಿದರು. ಕೈದಿಗಳ ಪುನರ್ವಸತಿಗಾಗಿ ಅವರು ಹೋರಾಟ ಮಾಡಿ ಅದಕ್ಕೆ ಯಾವ ನೆಲೆಗಳನ್ನು ಕಲ್ಪಿಸಿದರು. ಆಮೇಲೆ ಈ ಈತ ಪದ್ಧತಿಯಲ್ಲಿ ಪಂಚಮರು ಬಳಲುತ್ತಾ ಇದ್ದು ಭೂಮಾಲೀಕರಿಂದ ಶೋಷಣೆಯೊಳಗಾಗ್ತಾ ಇದ್ದಾಗ ಆ ಈತ ಪದ್ಧತಿಯ ನಿರ್ಮೂಲನಕ್ಕಾಗಿ ಹೋರಾಡಿ ಅನೇಕರನ್ನು ಈತ ಪದ್ಧತಿಯಿಂದ ಅವರು ಬಿಡುಗಡೆ ಮಾಡಿ ವಿಮೋಚನೆ ಮಾಡಿದರು. ಇದು ಬಹಳ ದೊಡ್ಡ, ಅಂದರೆ ನಾವು ಇದನ್ನು ಗಮನಿಸುವಂಥದ್ದು, ಇದು ಆಗಿರುವಂಥದ್ದು ಯಾವಾಗ ಅಂದರೆ 19ನೇ ಶತಮಾನದ ಉತ್ತರಾರ್ಧ, ಆಮೇಲೆ 20ನೇ ಶತಮಾನದ ಪೂರ್ವಾರ್ಧದಲ್ಲಿ. ಬಹುಶಃ ದಲಿತರು ಯಾವುದನ್ನು ಇವತ್ತು ತಮ್ಮ ಮುಖ್ಯ ಹೋರಾಟದ ಧ್ವನಿ ಅಂತ ಹೇಳ್ತಾರೋ ಅದರ ಮೊದಲ ಧ್ವನಿಯನ್ನು ಮೊಳಗಿಸಿದವರು ಕುದ್ಮುಲ್ ರಂಗರಾಯರು. ಇಂಥ ಕುದ್ಮುಲ್ ರಂಗರಾಯರ ಬಗ್ಗೆ ನಾವು ಸದಾ ನೆನಪಿಸಿಕೊಳ್ಬೇಕು. ನಾನು ಇತ್ತೀಚೆಗೆ ಒಂದು ಪುಸ್ತಕವನ್ನು ಅನುವಾದ ಮಾಡಿದೆ. ಅದು ಅವರ ಮರಿಮಗಳು ಪ್ರೇಮಿ ರಾವ್ ಮತ್ತು ಅವರ ಮಗ ರಾಘವೇಂದ್ರ ರಾವ್ ಅವರು ಇಂಗ್ಲೀಷಲ್ಲಿ ಬರೆದಿರುವಂಥದ್ದು. ಅದನ್ನು ಅನುವಾದ ಮಾಡಬೇಕು ಅಂತ ನನ್ನ ಸ್ನೇಹಿತ ಬಹಿರೂಪಿ ಪ್ರಕಾಶನದ GN Mohan ಕೇಳಿಕೊಂಡರು. ನಾನು ಅದನ್ನು ಅನುವಾದ ಮಾಡಿದಂಥ ಪುಸ್ತಕ ಇದು. ನೀವು ಕಂಡರಿಯದ Kudmul Ranga Rao ಅನ್ನುವಂಥ ಈ ಪುಸ್ತಕ. ಇದಕ್ಕಿಂತ ಮೊದಲು ಕೂಡ ಕುದ್ಮುಲ್ ರಂಗರಾಯರ ಬಗ್ಗೆ ಕೆಲ ಒಳ್ಳೆಯ ಪುಸ್ತಕ ಬಂದಿವೆ. ಮೊತ್ತ ಮೊದಲು ಕೆ ಕಮಲಾಕ್ಷ ಅವರದ್ದು ಬಂದಿದೆ, ಆಮೇಲೆ ಕೆಲವು ಬಂದಿವೆ, ಆಮೇಲೆ ಅಣ್ಣು ಅವರದ್ದು ಒಂದು ಇತ್ತೀಚೆಗೆ ಬಂದಿದೆ, ಆಮೇಲೆ ಇತರ ಕೆಲ ಪುಸ್ತಕಗಳು ಬಂದಿವೆ ಸಾಕಷ್ಟು. ಆದರೆ ಇದು ಒಂದು ವಿಶೇಷ ಏನಂದರೆ ಕುದ್ಮುಲ್ ರಂಗರಾಯರ ಒಂದು ಕುಟುಂಬದವರೇ ಬರೆದುದು. ಈ ರೀತಿಯ ಎಲ್ಲ ಪುಸ್ತಕಗಳನ್ನು ಕೂಡ ನಮ್ಮ ಯುವ ಪೀಳಿಗೆಯವರು ಓದಬೇಕು. ನಾನು ಈ ವಾರ ಈ ಪುಸ್ತಕದ ಒಂದು ಪ್ರತಿಯನ್ನು ನಾನೇ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಅಪರ ಜಿಲ್ಲಾಧಿಕಾರಿಯವರ ಕೈಗೆ ಕೊಟ್ಟು, ಇಂತಹ ಪುಸ್ತಕಗಳನ್ನು ನೀವು ದಕ್ಷಿಣ ಜಿಲ್ಲಾ ಎಲ್ಲ ಗ್ರಂಥಾಲಯಗಳಿಗೆ, ಶಾಲೆಗಳಿಗೆ, ಹಾಸ್ಟೆಲ್ಗಳಿಗೆ ನೀವು ವಿತರಣೆ ಮಾಡಬೇಕು ಅಂತ ಕೇಳಿಕೊಂಡಿದ್ದೇನೆ. ಅದನ್ನು ಅವರು ಭರವಸೆ ಕೊಟ್ಟಿದ್ದಾರೆ. ನಾನು ಈಗಲೂ ಹೇಳ್ತಾ ಇರೋದು ಅದನ್ನು ಮಾಡಬೇಕು. ಯಾಕಂದರೆ ಕುದ್ಮುಲ್ ರಂಗರಾಯರು ಕೇವಲ ಒಂದು ದಿನ ಸ್ಮರಿಸಿಕೊಳ್ಳುವವರಲ್ಲ. ನನಗೆ ಗೊತ್ತಿದೆ, ಕುದ್ಮುಲ್ ರಂಗರಾಯರ ಹೆಸರಿನಲ್ಲಿ ಒಂದು ರಸ್ತೆ ಇದೆ, ಪುರಭವನಕ್ಕೆ ಹೆಸರು ಕೊಟ್ಟಿದ್ದಾರೆ, ಇದು ಸಾಲದು. ಕುದ್ಮುಲ್ ರಂಗರಾಯರನ್ನು ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಕರ್ನಾಟಕ ಸರ್ಕಾರ ಅವರ ಜನ್ಮದಿನವನ್ನು ಒಂದು ಕರ್ನಾಟಕದ ಒಂದು ಹಬ್ಬ ಅಂತ ಆಚರಣೆ ಮಾಡಬೇಕು. ಯಾಕಂದರೆ ಅವರು ಕೇವಲ ಕರಾವಳಿಗೆ ಸೀಮಿತರಾದವರಲ್ಲ. ಮೊತ್ತ ಮೊದಲು ದಲಿತರಲ್ಲಿ ಒಂದು ಸ್ವಾಭಿಮಾನವನ್ನು ಉಂಟು ಮಾಡಿದಂಥವರು ಕುದ್ಮುಲ್ ರಂಗರಾಯರು. ನನ್ನ ಕೋರಿಕೆ ಇಷ್ಟೇ, ಇದು ಕೇವಲ ಕರಾವಳಿಯವರಿಗೆ ಒಂದು ದಿನ ಆಚರಣೆ ಮಾಡುವುದಲ್ಲ, ಅವರ ಒಂದು ಹುಟ್ಟು ದಿನವನ್ನು, ಇವತ್ತನ್ನು ದಿನವನ್ನು ಕರ್ನಾಟಕ ಸರ್ಕಾರ ಬೆಂಗಳೂರಿನಲ್ಲಿ ಮಾಡಿದಾಗ ಏನಾಗ್ತದೆ, ಅದು ಪ್ರಚಾರ ಆಗ್ತದೆ. ಹಾಗೆ ಅವರ ಬಗ್ಗೆ ಬಂದ ಈ ಪುಸ್ತಕಗಳು ಎಲ್ಲವುಗಳು ಕೂಡ, ಈ ಪುಸ್ತಕ ಮತ್ತು ಹಿಂದೆ ಬಂದ ಪುಸ್ತಕಗಳು, ಲಕ್ಷ್ಮಣ ಕೊಡಸೆ, ಅಣ್ಣು, ಕಮಲಾಕ್ಷರು, ಉದಯ ಬಾರ್ಕೂರು, ಈ ಥರದವರೆಲ್ಲ ಬರೆದ ಪುಸ್ತಕಗಳಿವೆಲ್ಲ, MS Shekhar, ಎಲ್ಲ ಪುಸ್ತಕಗಳು ಎಲ್ಲ ಗ್ರಂಥಾಲಯದಲ್ಲಿ ದೊರೀಬೇಕು, ಅವುಗಳ ಪ್ರತಿಗಳನ್ನು ಪಡೀಬೇಕು. ಆ ಮೂಲಕ ಕೇವಲ ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆಲ್ಲ ಒಂದು ಎಲ್ಲ ಶೋಷಿತ ಸಮಾಜಗಳ ಧ್ವನಿಯಾಗಿ ಕುದ್ಮುಲ್ ರಂಗರಾಯರಿದ್ದರು. ಆ ದೃಷ್ಟಿಯಿಂದಲೂ ಕೂಡ ನಾನು ಇವತ್ತು ಈ ದಿನ, ಯಾಕಂದರೆ ನನ್ನ ಮನೆಯ ಪಕ್ಕ ಇದೆ, ಅನೇಕ ಬಾರಿ ನನ್ನ ಸಮಾಧಿಗೆ ಕೊಟ್ಟಿದ್ದೇನೆ. ಇವತ್ತು ಒಂದು ದಿನ ಅಲ್ಲ, ನಾನು ಸುಮ್ಮನೆ ಹೋದಾಗಲೂ ಅಲ್ಲಿ ಹೋಗಿ ನನ್ನ ಗೌರವ ಸಲ್ಲಿಸ್ತೇನೆ, ಇವತ್ತು ಬಿಡುವಿನಲ್ಲಿ ಸಲ್ಲಿಸ್ತೇನೆ. ಆದರೆ ನಮಗಿರುವುದು ಅವರ ಆದರ್ಶಗಳನ್ನು. ಈಗಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರಿಗೆ ಎಲ್ಲೆಲ್ಲಿ ಸರಕಾರಿ ಭೂಮಿ ಇದೆಯೋ ಆ ಭೂಮಿಯನ್ನು ಆದ್ಯತೆ ಮೇಲೆ ಪರಿಶಿಷ್ಟ ಜಾತಿ ಪಂಗಡದವರಿಗೆ, ಕೊರಗರಿಗೆ ಹಂಚಬೇಕು ಸರ್ಕಾರ.
ಡಿಪ್ರೆಸ್ ಕ್ಲಾಸ್ ಮಿಷನ್ ಆರಂಭ ಮಾಡಿದರು. ಅದನ್ನು ಒಳ್ಳೆಯ ಕೆಲಸ. ಅದನ್ನು ಸ್ವಾತಂತ್ರ್ಯದ ಬಳಿಕ ಸರ್ಕಾರ ಅದನ್ನು ಮುಂದುವರಿಸ್ತಾ ಇದೆ. ಅದನ್ನು ಡಿಪ್ರೆಸ್ ಕ್ಲಾಸ್ ಮಿಷನನ್ನು ಸರ್ಕಾರವೇ ಮಾಡಿಸ್ತಾ ಇದೆ, ಸರ್ಕಾರವೇ ಹಾಸ್ಟೆಲ್ ನಡೆಸ್ತಾ ಇದೆ, ಶಾಲೆ ನಡೆಸ್ತಾ ಇದೆ. ಒಳ್ಳೆಯ ಕೆಲಸ. ಈ ಡಿಪ್ರೆಸ್ ಕ್ಲಾಸ್ ಮಿಷನ್ ಆರಂಭ ಅನ್ನೋದು ಕರ್ನಾಟಕದ ಮತ್ತು ಭಾರತದ ಇತಿಹಾಸದಲ್ಲಿ ಬಹಳ ದೊಡ್ಡ ಒಂದು ಐತಿಹಾಸಿಕ ಘಟನೆ DCM ಅನ್ನುವಂಥದ್ದು. ಆದ್ದರಿಂದ ಇದು ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಅದು ಕರ್ನಾಟಕಕ್ಕೆ ಅವರ ನೆನಪು ಉಳಿಬೇಕು ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ನೀವು ಯಾವುದೇ ಖರ್ಚಿಲ್ಲದೆ ನಮ್ಮನ್ನ ಬೆಂಬಲಿಸಬಹುದು. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಜೊತೆಗೆ ನಮ್ಮ ಚಾನೆಲ್ನಲ್ಲಿ ನೀವು ನೋಡುವ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಆಮೇಲೆ ಆ ಕಾರ್ಯಕ್ರಮದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ಕಳಿಸ್ಕೊಡಿ. ಹೀಗೆ ಮಾಡಿದ್ರೆ ಯೂಟ್ಯೂಬ್ ಕೂಡ Vartha Bharati ಕಾರ್ಯಕ್ರಮಗಳನ್ನ ಮತ್ತಷ್ಟು ಹೆಚ್ಚು ಜನರಿಗೆ ತೋರ್ಸತ್ತೆ. ನೀವೀಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಮಾಡಿಸಿ. ಇದನ್ನೆಲ್ಲ ನೀವು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಬಹಳ ಸುಲಭವಾಗಿ ಖರ್ಚಿಲ್ಲದೆ ಮಾಡಿ Vartha Bharatiಯನ್ನ ಬೆಂಬಲಿಸಿ ಪ್ರೋತ್ಸಾಹ ಮಾಡಬಹುದು.